ಸ್ವಲ್ಪ ಗೋವಾದ ಗೇಟ್ನಲ್ಲಿ ಒಂದು ಗಾಡಿ ಹಿಡಿದು ಮೂರು ದಿವಸ ಆಯಿತು, ಇನ್ನೂ ತನಕ ಅವರು ಕೇಸ್ ಮಾಡಿಲ್ಲ. ಅರ್ಜೆಂಟ್ ತಾವು ಬರ್ರಿ ಅಥವಾ ಯಾರಿಗಾದರೂ ಕಳಿಸ್ಕೊಡಿ. ನಮ್ಮ ಕರ್ನಾಟಕ ಗೇಟಲ್ಲಿ ಮೊನ್ನೆ ಒಂದು ಕಾರ್ ಹಿಡಿದಾರೆ, ಅದನ್ನು ಬಿಟ್ಟಿದ್ದಾರೆ. ಎರಡೂ ಕಡೆ ಆಫೀಸ್ನಲ್ಲಿ ತಗೊಂಡು ಹೋಗಿದ್ದಾರೆ. ಇಲ್ಲಿ ಒಬ್ಬ ಅಧಿಕಾರಿ ಅವರು ತನ್ನ ಇದನ್ನು ಮಾಡ್ತಾ ಇದ್ದಾರೆ. ಅರ್ಜೆಂಟಾಗಿ ತಾವೇ ಬರಬೇಕು. ಈಗ ನಾ ಇಲ್ಲೇ ಇದ್ದೇನೆ.
ಸರ್, ಈಗ ನೀವು ಪ್ರಶ್ನೆಗಳಿಗೆ ನನ್ನ ಉತ್ತರ ಕೇಳಿ ಸರ್, ನನ್ನ ಉತ್ತರನೂ ಕೇಳಿ ಸರ್.
ಹಾಂ, ಸ್ವಲ್ಪ ಅರ್ಜೆಂಟ್ ಬನ್ನಿ. ನನಗೆ ನಾನು ನಿನ್ನ ಹತ್ರ ಮಾತಾಡೋದಿಲ್ಲ,
ಅವ್ರಿಗೆ ಹೇಳಿ, ಅವ್ರಿಗೆ
ಬರೀ
ನಾನು ನಿಮ್ಮ ಹತ್ರ
ಹೇಳಿ.
ಪ್ರಶ್ನೆ ಮಾಡಿ ಹೋದ್ರಲ್ಲ ಸರ್.
ಮಾತಾ ಎಸ್ ಪಿ ಹತ್ರ ಮಾತಾಡೋದು.
ಸರ್ ಸರ್ ಯಾಕೆ ಸರ್ ನನ್ನ ಮೇಲೆ
ನಾ ಯಾಕೆ ಕಾಯ್ಬೇಕಾ?
ಬೇಡ ಬೇಡ ಬಿಡಿ ಬಿಡಿ ಬಿಡಿ.
ದೌರ್ಜನ್ಯ ಮಾಡ್ತೀರಾ?
ಇಲ್ಲ ಇಲ್ಲ
ಯಾರು
ಯಾಕೆ
ಇಲ್ಲ ಇಲ್ಲ
ದೌರ್ಜನ್ಯ?
ಯಾಕೆ ಸರ್ ನೀವೇನು ಹಳೆ
ಇಲ್ಲ ಇಲ್ಲ
ದೌರ್ಜನ್ಯ ವಾ
ಮಾಡ್ತೀರಾ?
with with due respect
ನನ್ನ ಕರ್ತವ್ಯಕ್ಕೆ ನೀವು ಅಡ್ಡಿಪಡಿಸ್ತಿದ್ದೀರಾ ಸರ್.
ದೌರ್ಜನ್ಯ ಮಾಡ್ತಾರಂತ.
ನನ್ನ ಕರ್ತವ್ಯಕ್ಕೆ ನೀವು ಅಡ್ಡಿಪಡಿಸ್ತಿದ್ದೀರಾ
ಅಣ್ಣ, ವಿತ್ ಡ್ಯೂ
ಓಯ್, ನಿಮ್ಮ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತೀನಿ ನಾ.
ಸರ್. ಒಬ್ಬ ಸರ್ ನನ್ನ ಕರ್ತವ್ಯಕ್ಕೆ ಮಾಡಬೇಡಿ.
ನಿನ್ನ ಸ್ಟೈಲ್ ಆ ಸ್ಟೈಲ್ ನನಗೆ ಹೇಳ್ಬೇಡ, ನನಗೆ ಗೊತ್ತಾಯ್ತು
ನನ್ಗೆ
ಅಣ್ಣ
ನಿನ್ನ ಸ್ಟೈಲ್ ಸ್ಟೈಲ್ ನನಗೆ ಗೊತ್ತಾಯ್ತು.
ಗೊತ್ತಾಯ್ತು, ನನಗೆ ಗೊತ್ತಾಯ್ತು ಸರ್, ನನಗೆ ಗೊತ್ತಾಯ್ತು ಸರ್.
ಅಣ್ಣ, ವಿತ್ ಡ್ಯೂ ರೆಸ್ಪೆಕ್ಟ್, ನಾವು ನಮ್ಮ ಪಾರ್ಟಿ ಕಿಡ್ನಾಪ್
ಅವ್ನು ನನಗೆ ಹೇಳ್ತಾ ಇದ್ದಾನೆ.
ನಾವು ವಿತ್
ಮಾಡಿದ್ದೀರ ಅಂತ ಕಂಪ್ಲೇಂಟ್
ನಾನು ಒಂದೇ ಒಂದು ಮಾತು
ರೆಸ್ಪೆಕ್ಟೇ
ಎಂಕ್ವೈರಿ
ಹೇಳ್ತೇನೆ,
ಮಾತಾಡ್ತಿರೋದು ಸರ್.
ಬಂದಿದ್ದೇವೆ.
ನೀನು ಇವ್ರ ಹತ್ರ ಮಾತಾಡೋ ಅವಶ್ಯಕತೆ ಇವ್ರ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ.
ನೀವು ನೀವು ಫೋರ್ಸಿಬಲ್ ನೀವು ಫೋರ್ಸಿಬಲ್ ಅಂದ್ರೆ ಡಿಟೈನ್ ಮಾಡಿದ್ದೀರ ಅಂತ ನಮ್ಗೆ ಕಂಪ್ಲೇಂಟ್ ಬಂದಿದೆ. ಲೀಗಲ್ ಇದ್ರೆ ನೀವು ಕೂಡ ಹೆದರೋ ಅವಶ್ಯಕತೆ ಇಲ್ಲ.
ಅಲ್ಲಲ್ಲ ಅಲ್ಲಲ್ಲ,
ಸರ್, ಲೀಗಲ್ ಆಗಿದೆ ಸರ್.
ಆಯ್ತು ಬಿಡಿ.
ಡಿಸ್ಟರ್ಬ್ ಮಾಡ್ತಾನಂತೆ ಡ್ಯೂಟಿಗೆ. ವಾ ವಾ,
ಸರ್, ನೀವು ಡಿಸ್ಟರ್ಬೇ ಮಾಡ್ತೀರಾ ಸರ್. ಈಗ ಸರ್, ನನ್ನ
ಏನು ಏನು ಡಿಸ್ಟರ್ಬ್ ಏನಿಲ್ಲ.
ಅವ್ರ ಮುಖ ನೋಡು,
ಕರ್ತವ್ಯಕ್ಕೆ ಅಡ್ಡಿಪಡಿಸ್ತೀರ
ನಮ್ ಕಂಪ್ಲೇಂಟ್ ಬಂದಿದೆ ಅಣ್ಣ, ನಮ್ಮ ಸಾಹೇಬ್ರಿಗೆ ಕಂಪ್ಲೇಂಟ್ ಬಂದಿದೆ, ಫೋರ್ಸಿಬಲ್ ಆಗಿ ನಮ್ಮವರನ್ನು ಕಿಡ್ನಾಪ್ ಮಾಡಿದ್ದಾರೆ, ಫೋರ್ಸಿಬಲ್ ಡಿಟೈನ್ ಮಾಡಿದ್ದೀರಾ ಅಂತ.
ಅವ್ರ ಮುಖ ನೋಡಿ ಮಾತಾಡು. ಮಾಡಿದಾರೆ. ನೀವು ಗೋವಾದಲ್ಲಿ ತಗೊಂಡು ಹೋಗಿ ಹೌದಲ್ವ?
ಸರ್.
ಹಾ, ಅದಕ್ಕೆ
ಸರ್, ನಮಗೆ ರಿಪೋರ್ಟ್
ಗೋವಾದಲ್ಲಿ
ನೋಟಿಸ್ ಬಂದಿದೆ.
ಬರ್ಬೇಕು ಸರ್.
ತಗೊಂಡು ಹೋಗಿ ಹೌದಲ್ಲ? ಎಲ್ಲಿ ಎಲ್ಲಿ ಉಂಟು ರೆಕಾರ್ಡ್?
ಆ ರಿಪೋರ್ಟ್ ವೇಟ್ ಮಾಡ್ತೀವಿ ಸರ್. ನಾವು ಆಲ್ರೆಡಿ ರಿಪೋರ್ಟ್ ಕಳಿಸಿದೀವಿ.
ಉಂಟು?
ಸ್ವಲ್ಪ ರಾಂಗ್ ಯಾರೋ ಮಿಸ್ಗೈಡ್ ಮಾಡ್ಯಾರ ಸರ್.
ಮಿಸ್ಗೈಡ್ ಮಾಡಿದಾರೆ ಸರ್ ತಮಗೆ.
ಹಾ, ಇಲ್ಲ
ಅದನ್ನು ಸಿ ಸರ್
ನಾವು ರಿಪೋರ್ಟ್ ಬರ್ಬೇಕು ಸರ್ ನಮಗೆ.
ಇಲ್ಲ.
ಇವರೇ with
ಆ ರಿಪೋರ್ಟ್ ಬಂದ ತಕ್ಷಣ ಗೊತ್ತಾಗುತ್ತೆ sir.
Income tax report, income tax
sir sir
Sir, income tax report ಅಲ್ಲ sir, chemical report sir.
report,
correct correct
ನಾವೀಗ ಆಲ್ರೆಡಿ ಆಲ್ರೆಡಿ ಕಳಿಸಿದೀವಿ ಸರ್.
chemical report ಬಂದಿದೆ ನಿಮಗೆ. ಆಲ್ರೆಡಿ ಕೆಮಿಕಲ್ ರಿಪೋರ್ಟ್ ಬಂದಿದೆ.
ನೀವು ರಿಪೋರ್ಟ್ ಮಾಡಿದ ಅಣ್ಣ, ನೀವು ರಿಪೋರ್ಟ್ ಮಾಡಿದ ಮೇಲೆ ಅಣ್ಣ, ನೀವು
ಸರ್ ಸರ್ ನಿಮ್ಗೆ ವಿತ್ ಡೀಟೇಲ್ ಎಲ್ಲ ನಾವು ನೋಡಿ ಸರ್, ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಗೆ ವಿತ್ ಡೀಟೇಲ್ಸ್ ಕೊಡ್ತೀವಿ ಸರ್.
ನೀವು ಯಾಕೆ ಡೀಟೇಲ್ಸ್ ತಗೋಬೇಕು? ನಾ ಮಾತು रिपोर्ट यार क्यों रखा?
ವಿತ್
ರೈಟ್ಸೇ ಇಲ್ಲ ಅವನಿಗೆ.
कंप्लेंट किया क्या आपके ऊपर?
चोरी का माल है क्या आपने? पक्का? और तुमको क्यों अंदर रखा तीन दिन?
ಅಂದರ್ ನೈ ರಖಾ ಸರ್.
नया नया तुम लोग तीन
ಏ ನಿಮಗೆ ಒಳಗಡೆ ನಾವಿಟ್ಟಿವ, ನೀವು ರೆಸ್ಟ್ ಮಾಡ್ತಿರೋದಪ್ಪ ಸರ್. ಎಲ್ಲ ಲೀಗಲ್ ಇದೆ, ಏನು ಸಮಸ್ಯೆ ಇಲ್ಲ, ಎಲ್ಲ ಲೀಗಲ್ ಇದೆ ಸರ್.
ನೀವು ಲೀಗಲ್
ಲೀಗಲ್ ಇದೀವಿ ಸರ್, ನಾವು ಲೀಗಲ್ ಇದೀವಿ sir. Yes yes I am legal sir.
Seize ಮಾಡಿಸು.
ನಾನು ಲೀಗಲ್ ಇದೀನಿ sir, I am legal sir. ನಾನು ಲೀಗಲ್ ಆಗಿದ್ದೀನಿ ಸರ್. ಅಲ್ಲಿ ಅದಕ್ಕೆ ಇಷ್ಟು ಕಾನ್ಫಿಡೆಂಟ್ ಆಗಿ ನಾನು ಮಾತಾಡ್ತಿರೋದು.
ನೀವು ಒಳಗಿಟ್ಟಿದ್ರಿ.
ಸರ್, ಅವ್ರು ಇರಬೇಕಾದದ್ದು ನಮ್ಮ ಕೆಲಸ ಸರ್.
ನೀವು ಒಳಗಿಟ್ಟಿದ್ರಿ. ನೀವು ಒಳಗಿಟ್ಟಿದ್ರಿ.
ಸರ್, ನಾವು ಸ್ಲೋ ಆಗಿ ಕೇಳಿದ್ರೆ ನಾವು ಸ್ಲೋ ಆಗಿ ಹೇಳ್ತೀವಿ ಸರ್.
ನೀವು ಒಳಗಾಗಿ ಒಳಗಾಗಿಟ್ಟಿದ್ರಿ, ಅಷ್ಟೇ ಮಾತಾಡು.
ಮಾತಾಡ್ತೀವಿ ಸರ್. ಸರ್, ನಾವು ಕರೆಕ್ಟ್ ಆಗಿದೆ ಸರ್, ನಮ್ಗೆಲ್ಲ legal ಆಗಿದೆ.
ನೀನು ಸುಮ್ಮನೆ ಅಲ್ಲಿ ರಸ್ತೆ ಮೇಲೆ ಇದ್ದದ್ದು.
ಯಾರು ಮಾಡಿದಾರೆ? ಬೆಳಗ್ಗೆಯಿಂದ ಇದೆಯಾ? ಸ್ಟಾಪ್ ಮಾಡಿದಾರೆ ಯಾರು?
ಮೂರು ದಿವಸ ಆಯ್ತು.
ಎಕ್ಸೈಸ್ ಇನ್ಸ್ಪೆಕ್ಟರ್ ಸ್ಟಾಪ್ ಮಾಡಿದಾರೆ.
ನಾಲ್ಕು ದಿವಸ ಇಟ್ಕೊಂಡು ಆಮೇಲೆ ಒಂದು ದಿವಸ ಕಾರ್ ಬಿಟ್ಟಿದ್ದಾರೆ ಸಾಗರದಲ್ಲಿ. ಆ ಥರ ಮಾಡಬಾರ್ದು ಅಂತ ಪುನಃ ಬಂದಿದ್ದಾನೆ.
ನಿಮ್ದಲ್ಲಣ್ಣ, ಇವರು ಎಕ್ಸೈಸ್ ಅವರು ಅವರು ಫೋರ್ಸಿಬಲಿ ಡಿಟೈನ್ ಮಾಡಿದ್ದಾರೆ.
ಉದಯ ಉದಯ.
ನಮಗೆ ಕೊಡೋದಿಲ್ಲ, ನೀವು ಕೇಳಿ ಏನು
ಅಲ್ಲಿ ತನಕ ಕೇಸ್ ಬುಕ್ ಮಾಡ್ಬೇಕು. ಮೂರು ದಿವಸ ಗಾಡಿ ಇಟ್ಕೊಳ್ತಾರ?
ಹೌದಲ್ಲ?
ಮತ್ತೊಂದು ಗಾಡಿ ನಂಬರ್ ಬರ್ಕೊಳ್ಳಿ.
ಒಂದು ಮಿನಿಟ್ ಕೊಡ್ತಾರೆ. ಅಶ್ವಮ್ ಅಶ್ವಮ್
Five two four six Omni ಮೊನ್ನೆ ಸೀಸ್ ಆಗಿತ್ತು, ಗಾಡಿಯಲ್ಲುಂಟು.
ಸರ್, ಇದು ನಾವು ಕೆಮಿಕಲ್ ತೆಗೆದು ಕಳಿಸಿದ್ವಿ ಸರ್.
ಯಾರಿಗೆ ಕಳಿಸಿದ್ವಿ?
ನಮ್ಮ ಡಿ ಸಿ ಅವ್ರಿಗೆ.
ಏನಂತ ಏನಂತ ಕಳಿಸಿದ್ವಿ? ಇಮೇಲ್ ಟ್ರಾನ್ಸಾಕ್ಷನ್ ಸಂಬಂಧಂತೆ ದಿನಾಂಕ ಒಂಬತ್ತು ಹಾಂ ನಾಲ್ಕು. ನೀವು ಮೊನ್ನೆ ಕೇಳಿದ್ರೆ ನಿನ್ನೆ ಹೇಳಿದೆ ಅಂತ ಹೇಳಿದಲ್ಲ.
ಇಲ್ಲ ಸರ್, ನಾನು ನಾಲ್ಕನೇ ತಾರೀಕು ಅಂತ ಹೇಳಿದ್ದೆ ಸರ್.
ನಾಲ್ಕನೇ ತಾರೀಕು ಅಂದ್ರೆ ಮೂರು ದಿವಸ ಆಯ್ತಲ್ಲ?
ನಾಲ್ಕನೇ ತಾರೀಕು ಹೇಳ್ತೀವಿ ಸರ್.
ಮೂರು ದಿವಸ ಆಯ್ತಲ್ಲ?
ಎರಡು ದಿನ ಆಯ್ತು ಸರ್.
ಮೂರು ದಿವಸ ಆಗಿಲ್ಲ, ನಾಲ್ಕು ಐದು ಆರಲ್ಲ ಇವತ್ತು?
ಇವತ್ತು ಆರು ಸರ್.
ಆರಲ್ಲ ಮತ್ತೆ?
ಹಾಂ, ಬೆಳಗಿನ ಜಾವ ಇರ್ತೀವಿ ಸರ್.
ಹೌದು, ನಾಲ್ಕನೇ ಬೆಳಿಗ್ಗೆ, ಐದನೇ ಬೆಳಿಗ್ಗೆ, ಆರನೇ ಬೆಳಿಗ್ಗೆ.
ನಿಮ್ಗೆ ಸರ್ ಮಾಡ್ತಿದ್ದಾರೆ.
ನನಗೆ ಮಿಸ್ಗೈಡ್ ನೀವು ಮಾಡೋದು ಬೇಡ. ಕೊಡು, ಅದು ಕೊಡು, ಆ ಸಿಗ್ನೇಚರ್ ಕೊಡು.
ಬರ್ದಿಲ್ಲ.
ಅದೇ ಕೊಡು.
ಒಂದು ನಿಮಿಷ, ಅದು ಸಿಗ್ನೇಚರ್.
ಅದೇ ಅಲ್ಲ, ಕೊಡಪ್ಪ ನೀನು. ನಾವು ಏನು ಮಾಡ್ತೀವಿ?
ಅಣ್ಣ, ಹಿಂಗಡೆ.
ಅವ್ರು ನನ್ನ ಫ್ರೆಂಡ್ಸ್ ಮಾರ, ನಾ ಹೇಳ್ತೇನೆ ಅದಕ್ಕೆ ನನ್ನ ತಪ್ಪಾಗಿದೆ ಅಂತ. ನೀವು ಗಾಡಿ
ಹಿಂದ್ಗಡೆ ಹಿಂದ್ಗಡೆ ತರ್ಸಿ, ಹಿಂದ್ಗಡೆ ತರ್ಸಿ. ಇದು ಯಾರಿಗೆ ಬರ್ತಿರೋ ಲೆಟರ್ ಇದು? ಈ ಲೆಟರ್ ಯಾರಿಗೆ ಬರ್ತಿರೋ?
ನಮ್ಮ ಡಿ ಸಿ ಕೊಟ್ಟಿದ್ದು ಇದೆ ಇದೆ.
Same ಆ? ಸೇಮ್ ಲೆಟರಾ?
Same letter.
ಮತ್ತೆ?
ಈಗ
ರಿಪೋರ್ಟ್ ಏನು ಬರುತ್ತೆ ಅದನ್ನ ನೋಡ್ಕೊಂಡು ನಾವು ಮಾಡ್ಬೇಕು ಸರ್.
ಹಾಂ, ಅಲ್ಲಿ ತನಕ ಕೇಸ್ ಮಾಡಲಿಕ್ಕಿಲ್ಲ.
ಎಫ್ I R
ಎಷ್ಟು ದಿವಸ ಟೈಮ್ ನಿಮಗೆ?
ಈಗ ನಾಳೆ ಮಧ್ಯಾಹ್ನವರೆಗೆ ನಮ್ಗೆ ಕೆಮಿಕಲ್ ರಿಪೋರ್ಟ್ ಸಿಗುತ್ತೆ.
ಅಂದ್ರೆ ಈಗ ಮೂರು ದಿವಸ ಆಯ್ತಲ್ಲ?
ಎಫ್ I R ಅದು ಚಾರ್ಜ್ ಶೀಟ್ ಹಾಕ್ಲಿಕ್ಕಿಲ್ಲ.
ಈಗ ನಮ್ಗೆ ಇಲ್ಲಿ ಒಂದು ನಿಮಿಷ, ಇಲ್ಲಿ ಧಾರವಾಡ ಕಳಿಸಿದ ಕೆಮಿಕಲ್ ರಿಪೋರ್ಟು ಈಗ ವೇಟಿಂಗ್ ಇದೆ ಸರ್. ಇವತ್ತು ಬರ್ಬೇಕಾದ ರಿಪೋರ್ಟು ಧಾರವಾಡಕ್ಕೆ ನಾವು ಆಲ್ರೆಡಿ ನಿಮ್ಗೊಂದು ಇನ್ನೊಂದು ಲೆಟರ್ ಕೊಟ್ಟಿಲ್ಲ ಸರ್, ಅದರಲ್ಲಿದೆ.
ಹ್ಞೂ
ಆ, ಇನ್ನು ಇದು ಬೆಂಗಳೂರು ಕಳಿಸಿ ಆಗೋ ತನಕ ನಾವು ಡಿಟೈನ್ ಮಾಡೋದು ನೋಡ್ತೀವಿ.
ಸ್ವಲ್ಪ ಒಂದು
ಅದು ಲಾ ಅಂತಿಲ್ಲ ಸರ್ ನಮ್ಗೆ. ಅದು ಸ- ಇದು ಆ, ಅದು ಸಿ ಆರ್ ಯಾವ್ದು ಸಾಹೇಬ್ ಅದು?
ಮಾಲ್ ಅಂತಾದ್ರೆ ಅಥವಾ ಇಲ್ಲಿಗಲ್ ಪ್ರಾಡಕ್ಟ್ ಅಂತಾದ್ರೆ ಟ್ವೆಂಟಿ ಫೋರ್ ಸಿ ಸೀಸ್ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಸರ್.
ನೋ ಸರ್, ಅದು ಕೆ- ಕೆಲವೊಂದು ಕೇಸ್ ಒಂದ್ ನಿಮಿಷ ಹೇಳು ಸರ್, ಒಂದ್ ನಿಮಿಷ ಹೇಳು.
ಹಾ? ಅಲ್ಲ, ಅವರಿಗೆ ಹಾಗೆ ಇದೆ, ಅವರಿಗೆ ಹಾಗೆ ಇದೆ, ಅವರಿಗೆ ಹಾಗೆ ಇದೆ.
ಇದು ಅಂತ ನಮಗೆ ಡೌಟ್ಫುಲ್ ಸಸ್ಪೆಕ್ಟ್ ಇದೆ ಸರ್.
ಅದನ್ನೇ
ಆ ಸಸ್ಪೆಕ್ಟ್ಗೆ ಒಂದ್ ನಿಮಿಷ ಸರ್, ಸಸ್ಪೆಕ್ಟ್ಗೆ ಅದನ್ನ ಸೇಫ್ಟಿ ನಾವು ವಿಡಿಯೋ ಮಾಡಿಸ್ಕೋಬಾರ್ದಾ?
ಸಸ್ಪೆಕ್ಟ್ ಇದ್ರು ಒಳಗಿಡ್ಬೋದಲ್ಲ. ಎಸ್ ಸೆಕೆಂಡ್
ನಾವು ನಮ್ಮ ಸೇಫ್ಟಿ ನಾವು ವಿಡಿಯೋ ಮಾಡಿಸ್ತೀವಿ ಸರ್.
ಅಲ್ಲ, ನೀವು ಪೊಲೀಸಾ, ಎಕ್ಸೈಸಾ, ಯಾರು?
ಆ ಗಾಡಿ
ಯಾವ ಡ್ರೈವರ್?
ಇಲ್ಲ ಇಲ್ಲಿ ಬರ್ರಿ.
ಅಂದ್ರೆ ಅವರ ಪರ್ಸನಲ್ ಡ್ರೈವರ್.
ಇಲ್ಲ, ನೀವು ಅವ್ರದ್ದು ಇದು ತೆಗಿ,
ನಾನೇ ಮಾ- ನಾನೇ ಮಾಡ್ಕೊಟ್ಟಿದ್ದು ಮೊಬೈಲ್ ಸರ್. ನೀವು ಹೆಂಗ್ ವಿಡಿಯೋ ಮಾಡಿಸ್ತಿದ್ರೆ ನಾನು ಮಾಡಿಸ್ತೀನಿ. ನನ್ನ ಸೇಫ್ಟಿ ನನಗೂ ವಿಡಿಯೋ ಬೇಕ್ರಿ.
ಇದು ತೆಗೀರಿ ತೆಗೀರಿ, ಅವ್ನು ತೆಗೀರಿ. ಅವನು ಪಿ ಎಸ್ ಅವನು ಅವನು ಡ್ರೈವರ್ ಇದು ಮಾಡ್ತಾ ಇದ್ದ, ತೆಗೀರಿ.
ಮಾಂತೇಶ್, ಅದು ನಾನು ವಿಡಿಯೋ ಮಾಡ್ಸೀನಿ. ಅವ್ರು ಹೆಂಗ್ ಮಾಡ್ಸ್ಯಾರ, ಈಗ ನಾನು ವಿಡಿಯೋ ಮಾಡಿಸಿದೆ
ಅವ್ರ ವಿಡಿಯೋ ತೆಗಿಯೋದು,
ಅಲ್ಲ ಅಲ್ಲ ಸರ್, ಸುಮ್ಮನೆ ಎಲ್ಲ ಬಂದ್ಮೇಲೆ ಇದು ಮಾಡಿಲ್ಲ.
ನೋಡ್ರಿ. ಅವ್ರು ವಿಡಿಯೋ ಮಾಡ್ಸಕತ್ತಾರ, ನನಗೆ ವಿಡಿಯೋ ಮಾಡಿಸೋ ಅಧಿಕಾರ ಇಲ್ಲ.
ವಿಡಿಯೋ ತೆಗಿ. ಅವರೇ ಪ್ರೆಸ್ನವರಿಗೆ ಅಧಿಕಾರ ಇಲ್ಲ.
ನನಗೆ ಏನಾಗುತ್ತೆ, ನನ್ನ ಸೇಫ್ಟಿಗೆ ನಾನು ತಗೊಳ್ಳೋ ಅಧಿಕಾರ ಇಲ್ವಾ ನಮ್ಗೆ?
ಅವ್ರು ಮಾಡಿದ್ದೆಲ್ಲ ಕಾಣುತ್ತೆ ಸರ್.
ಅದನ್ನ ರೀ ನಾನು ನಮ್ಮ ಹತ್ರ ನಮ್ಮ ಬೇರೆ ಮನುಷ್ಯರ ಕಡೆ ನಾನು ವಿಡಿಯೋ ಮಾಡಿಸ್ತಿರೋದು.
ತೆಗಿ ತೆಗಿಸ್ತೀರಿ ನಾ ತೆಗಿಸ್ಬೇಕಾ?
ಒಂದ್ ನಿಮಿಷ, ಒಂದ್ ನಿಮಿಷ ಮಾಂತೇಶ್, ಟಚ್ ಮಾಡಬೇಡಿ, ಟಚ್ ಮಾಡಬೇಡಿ ಮಾಂತೇಶ್, ಟಚ್ ಮಾಡಬೇಡಿ, ಟಚ್ ಮಾಡಬೇಡಿ.
ಅಣ್ಣ,
ಯಾಕೆ ಸರ್ ನೀವು ವಿಡಿಯೋ ಮಾಡಿಸ್ತಿದ್ರೆ ನಾವು ವಿಡಿಯೋ ಮಾಡಿಸ್ಬಾರ್ದಾ? ನಮಗೆ ಏನಾಗಿದೆ, ನಮ್ಗೆ ರೆಕಾರ್ಡ್ ಬೇಕಲ್ಲ ಸರ್.
ಅವ್ರು ಅವ್ರು ಯಾರು? ಅವ್ರು ಯಾರು?
ಸರ್, ಅವ್ರು ಯಾರೇ ಇರಲಿ ಏನೇ ಇರಲಿ, ಅವ್ರು ಯಾರು ಅಂತ ನನ್ಗೆ ಗೊತ್ತಿಲ್ಲ ಸರ್.
ನಾ ಮಾಡಿದ್ದೀನ ನಾ ಮಾಡಿದ್ದೀನ
ನೀವು ಮಾಡಿದಿರಾ, ನಿಮ್ಮ ಕಡೆದವ್ರು ಮಾಡ್ತಿದ್ರ ನನ್ಗೆ ಗೊತ್ತಿಲ್ಲ ಸರ್.
ಅವ್ರು ಯಾರು?
ಅವ್ರು ಯಾರಿದಾರ ನಮಗೂ ಗೊತ್ತಿಲ್ಲ. ಮಾಡ್ಲಿ, ನಮ್ಮ ನಮ್ಮ ಸೇಫ್ಟಿಗೆ ನಾವು ವಿಡಿಯೋ ಮಾಡಿ ಇಟ್ಕೋತೀವಿ ಸರ್. ನಾವು ಪದೇ ಪದೇ ನಮ್ಗೆ ಕಾ ಇದಕ್ಕೆ ಕರ್ತವ್ಯಕ್ಕೆ ನೀವು ಅಡ್ಡಿ ಮಾಡಬಾರ್ದು ಸರ್, ಅಡ್ಡಿ ಮಾಡಬಾರ್ದು ಸರ್.
ಇಲ್ಲ ಇಲ್ಲ, ಆ ಅಡ್ಡಿ ಮಾಡುದಿಲ್ಲ, ನೂರಕ್ಕೆ ನೂರು ಮಾಡುದಿಲ್ಲ.
ಇದಕ್ಕಿಂತ ಮುಂಚೆ ಎರಡು ಮೂರು ಸತಿ ನೀವು ಅಡ್ಡಿ ಮಾಡಿದಿರಾ ಸರ್.
ಅವ ನೋಡಿ, ಅವರು ಅಣ್ಣ, ಅವರು ಮಾನವತೆಯ ದೃಷ್ಟಿಯಿಂದ ಬಂದಾರೆ.
ಇದಕ್ಕಿಂತ ಇದಕ್ಕಿಂತ ಮುಂಚೆ ಎರಡು ಮೂರು ಸತಿ ಅವ್ರು ಅಡ್ಡಿ ಮಾಡಿ ನನ್ನ ಹತ್ರ ಇದೆ, ನಾನು ಎಲ್ಲ ರೆಕಾರ್ಡ್ ಕೊಡ್ತೀನಿ.
ಅವರು ಎಬ್ಸ್ಕಾಂಡಿಂಗ್, ನಮ್ಮ ಜನ ಎಬ್ಸ್ಕಾಂಡಿಂಗ್ ಆಗಿದ್ದಾರೆ ಅಂತೇಳಿ ಮಾನವತೆಯ ದೃಷ್ಟಿಯಿಂದ ಬಂದಾರೆ.
ವಿನೋದ್,
ನಾ ಅಲ್ಲ, ನನಗೆ
ಆ, ನಿಮ್ಮ
ಮೊನ್ನೆ ಆ
ಇದಕ್ಕಿಂತ ಮುಂಚೆ ರೆಕಾರ್ಡ್ ಇದೆ ಸರ್.
ಕರ್ತವ್ಯಕ್ಕೆ ಅಡ್ಡಿ ಮಾಡ್ಲಿಕ್ಕೆ ಬರಲಿಲ್ಲ, ನಿಮ್ಮ ಕರ್ತವ್ಯಕ್ಕೆ ಅಡ್ಡಿ ಮಾಡ್ಲಿಕ್ಕೆ ಬಂದಿಲ್ಲ.
ಕಾರ್ ತಗೊಂಡು ಏನು ಮಾಡಿದ್ರಿ?
ಮಾನವತೆಯ ದೃಷ್ಟಿಯಿಂದ ನಮ್ಮವರನ್ನು ಕಿಡ್ನಾಪ್ ಮಾಡಿದ್ದಾರೆ, ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಅಂತ
ಮೊನ್ನೆ ಒಂದು ಕಾರ್ ಹಿಡ್ದದ್ದು ಯಾವಾಗದು?
ಅದನ್ನ ಸರ್, ಅದನ್ನ ಕೇಳೋದಕ್ಕೊಂದು ಇದು ಇರುತ್ತೆ.
ಕೇಳಲಿಕ್ಕೆ ಬಂದಾರೆ ಅವರು. ಅದೇ ಅದೇ ಆ ಪ್ರಕಾರವೇ
ಬಂದು ಈ ತರ ಹಾ, ಈ
ಮೊನ್ನೆ ಒಂದು
ಕೇಳ್ತಾರೆ. ನಿಮ್ಮ
ತರ ಇದು ಕ್ರಿಯೇಟ್ ಮಾಡ್ತಿರೋದು ಅವರೇ.
ಓಮ್ನಿ ಕಾರ್.
ಕರ್ತವ್ಯಕ್ಕೆ ಅಡ್ಡಿ ಇಲ್ಲ, ನಿಮ್ಮ ಕರ್ತವ್ಯಕ್ಕೆ ಅಡ್ಡಿ ಇಲ್ಲ.
ಹಾ, ಮತ್ತೆ ಪ್ರೊಸೀಜರ್ ಪ್ರಕಾರ ರಿಪೋರ್ಟ್ ಮಾಡ್ಬೇಕಲ್ಲ, ಅದನ್ನ ನಾವು ಮಾಡ್ತೀವಿ ಸರ್.
ಹಾಂ,
ಮುಂದೆ ಕೇಸ್ ಬುಕ್ ಮಾಡ್ಬೇಕಾ ಅಥವಾ ಅದೇನು ಲೀಗಲ್ ಆಗೆಲ್ಲ ಸರಿ ಸರ್.
ಅಲ್ಲಿ ತನಕ ನೀವು ಅವ್ರಿಗೆ ಇಟ್ಕೋತೆ ಹಂಗೆ.
ಇಟ್ಕೊಳ್ಳೋದಲ್ಲ ಸರ್ ಇದು. ಅರೆ ಹೌದು ಸರ್, ಅವ್ರು ನಾವು ಇಟ್ಕೊಳ್ಳೇಬೇಕು ಸರ್.
ಅವ್ರಿಗೆ ಟ್ಯಾಬ್ಲೆಟ್ಸ್ ಏನಾದರೂ ಕೇಳಿದ್ಯಾ?
ಬಟ್ ಅರೆಸ್ಟ್ ಅಲ್ಲ ಸರ್ ಅದು, it's not a detention.
ಅದು ಕಾನೂನು ಪ್ರಕಾರ ಎಲ್ಲ ಉಡ,
ಎಷ್ಟು ದಿವಸ ಇಟ್ಕೊಳ್ಬೋದು?
ಹಾಂ, ಮತ್ತು ನಮ್ಮ ಗಾಡಿ ನಿಲ್ಲಿಸ್ಬೇಕು ಸರ್, ಸಸ್ಪೆಕ್ಟ್ ಇದೆ ಸರ್.
ಅದು ಕಾನೂನು ಪ್ರಕಾರ ಎಲ್ಲ ಉಡ ಅಲ್ಲ, ಅದು ಅವರು ಮ್ಯಾನ್ ಮ್ಯಾನ್
ಸರ್, ನಾವು ರಿಸ್ಪೆಕ್ಟ್ ಗಾಡಿನ ಸಸ್ಪೆಕ್ಟ್ ಇದ್ದ.
ಅಲ್ಲ ಅವರಿಗೆ
ಒಂದು ನಿಮಿಷ, ಗಾಡಿ ಒಳಗೆ ಹೀಟ್ ಆಗುತ್ತೆ, ಮಲ್ಗಕ್ಕೆ ಆಗ್ತಿಲ್ಲ ಅಂತ ಅಂದಕ್ಕೆ ನಾವು ಇಲ್ಲಿ ಮಲ್ಕೋರಪ್ಪ ಅಂತ ಅವ್ರು ರೂಮ್ ಕೊಟ್ಟಿದ್ದು.
ಅಲ್ಲ, ಈ- ಇಲ್ಲಿ ಯಾರು ಮಕ್ಕಳಿಲ್ಲ, ನೀವು ಅಭಿಯಾನ.
ಹಾಂ, ಅದು ನಿಮ್ಮ ಡಿಪಾರ್ಟ್ಮೆಂಟಿಗೂ ಗೊತ್ತಿಲ್ಲ. ಹಾಂ, ಆ ಒಂದು ಎರಡು ಜನ ಅಲ್ಲಿ ಇದ್ದಾರೆ, ಡ್ರೈವರ್ ಮತ್ತು ಯಾರು ಮತ್ತೊಬ್ಬರು. ಅವ್ರಿಗೆ ಇನ್ಕ್ವೈರಿಗೂ ತೊಗೊಂಡು ಹೋಗಿದ್ದಾರೆ, ಅವ್ರಿಗೆ ದಾಸ್ತಾನು ಕೊಠಡಿಯಲ್ಲೂ ಇಟ್ಟಿದ್ದಾರೆ. ನಾನು ಹೇಳ್ತೇನೆ, he may be right.
ಒಂದು ರಿಪೋರ್ಟ್ ಬಂದಿದೆ ಸರ್. ಇನ್ನೊಂದು
ಪೋರ್ಟೇಬಲ್ ನಾನ್ ಪೋರ್ಟೇಬಲ್ ಅಂತೇಳಿ ಏನು ಸ್ಪಿರಿಟ್ ಬಂದಿದೆ ರವೀಂದ್ರ ಡಿಸ್ಟಿಲರಿ ಬೀದರ್ನಿಂದ, ಟಪಾಲಲ್ಲಿ ಇದೆ, ನಾನ್ ಪೋರ್ಟೇಬಲ್ ಅಂತ ಇದೆ. ಅದನ್ನು ಪೋರ್ಟೇಬಲು ನಾನ್ ಪೋರ್ಟೇಬಲು ಅಂತೇಳಿ ಟೆಸ್ಟ್ ಮಾಡಬೇಕು. ಆ್ಯಕ್ಚುಲಾಗಿ ಅದು ನಮ್ಮ ಡೌಟ್ಫುಲ್ ಬಂದು ಅದನ್ನು ಇದನ್ನು ಮಾಡಿದ್ದಾರೆ. ಆ್ಯಕ್ಚುಲಿ ನಾನ್ ಪೋರ್ಟೇಬಲ್ ಅಂದರೆ ಇಂಡಸ್ಟ್ರಿಯಲ್ಲಿ ಹೋಗುತ್ತೆ. ನಾನ್ ಪೋರ್ಟೇಬಲ್ ಅಂತಂದರೆ ಅದು ಹ್ಯೂಮನ್ ಕನ್ಸಂಪ್ಷನ್ಗೆ ಇದಿಲ್ಲ, ಸುಟೇಬಲ್ ಅಲ್ಲ ಅಂತೇಳಿ ಸರ್. ಇಂಡಸ್ಟ್ರಿಗೆ ಮಾತ್ರ ಹಂಗೆ ಆ ರೀತಿ ಹೋಗುತ್ತೆ. ಅದು ಪೋರ್ಟೇಬಲ್ ಅಂತ ಬಂತು ಅಂತಂದರೆ ಅದನ್ನು ಲಿಕ್ಕರ್ಗೆ ಯೂಸ್ ಮಾಡ್ತಾರೆ. ಆ್ಯಕ್ಚುಲಾಗಿ ಇಂಡಸ್ಟ್ರಿಗೆ ಹೋಗೋ ಯಾವ ಪೋರ್ಟೇಬಲ್ ಹೋಗೋಲ್ಲ, ನಾನ್ ಪೋರ್ಟೇಬಲ್ ಹೋಗ್ತಾರೆ. ಬಟ್ ಅದು ಪೋರ್ಟೇಬಲ್ ಅಂತ ಡೌಟ್ ಬಂದಿರೋದಕ್ಕೆ ಅದನ್ನ ಹಿಡ್ಕೊಂಡಿದ್ದಾರೆ. ಕೆಮಿಕಲ್ಗೆ ಹೋಗಿದೆ. ಈಗ ರಿಪೋರ್ಟ್ ಬಂದಮೇಲೆ ಪೋರ್ಟೇಬಲ್ ಆಗಿತ್ತು ಅಂದರೆ ಅದ್ಮೇಲೆ ಎಫ್ I R ಆಗುತ್ತೆ.
ಸರ್ ಈಗ ಲೈಸೆನ್ಸ್ ಒಂದು ನಿಮಿಷ ಸರ್, ಈಗ ಲೈಸೆನ್ಸ್ ಅವ್ರದ್ದು ಒಂದು ತೊಗೊಂಡಿರೋದು.
ಎಷ್ಟು ದಿನ ಆಯ್ತು ಸರ್ ಇದು ಬಂದು?
ನಾನ್ ಪೋರ್ಟೇಬಲ್ ಅಂತಲೇ ಮೆನ್ಷನ್ ಮಾಡಿದ್ದಾರೆ.
ಹಾಂ ಸರ್.
ಬಟ್ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿದಾಗ ಅವರು ಡಿ ನೇಚರ್ಡ್ ಆ್ಯಡ್ ಮಾಡಿಲ್ಲ ಅಂತ.
ಬಟ್ ಹ್ಯಾ ಯಾಕೆ ನಿಮ್ಗೆ ಡೌಟ್ ಬಂದಿದೆ ಹೇಗೆ ಸರ್?
ಅವರು ಡಿ ನೆಚ್ ಅವನು ಡ್ರೈವರು ಮತ್ತು ಇವರು ಮತ್ತು ಇಂಡಸ್ಟ್ರಿ ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಡಿಸ್ಟಿಲರಿ ಅವರಿಗೆ ಅದು ನಾನ್ ಪೋರ್ಟೇಬಲ್, ಅದಕ್ಕೆ ಯಾವುದೂ ಡಿ ನೇಚರ್ಡ್ ಆ್ಯಡ್ ಮಾಡಿಲ್ಲ ಅಂತ ಹೇಳಿ ಕೆಲಸ ಅನ್ನುವಂಥ ಮೆಸೇಜ್ ಬಂತು.
ಸರ್, ಈ ಕಡೆ ನೋಡಿ, ಕ್ಯಾಮ್ರಾ ನೋಡಿ.
ಹಿಂಗಾಗಿ ಬಂದಿದೆ ಅಷ್ಟೇ.
ಎಷ್ಟು ದಿನ ಆಯ್ತು ಸರ್ ಇದು?
ಟೂ ಡೇಸ್ ಆಯ್ತದು. ಅದು ಸಂಡೇ ಇದ್ದದಕ್ಕೆ ಸ್ವಲ್ಪ ರಿಪೋರ್ಟ್ ಬರೋದ್ರಲ್ಲಿ ಲೇಟ್ ಆಗಿದೆ. ಹಂಗಾಗಿ ಅದೇನಿದೆ ಅದು ಸರಿ ಮಾಡ್ತೀವಿ. ಸಾಹೇಬ್ರಿಗೆ ಕನ್ವಿನ್ಸ್ ಮಾಡಿ ಹೇಳ್ತೀವಿ. ಅದೇನಿದೆ ಈಗ ಕಾನೂನು ಪ್ರಕಾರವಾಗಿ ಏನಾಗಿದೆ ಸಾಹೇಬ್ರ ಗಮನಕ್ಕೆ ತೊಗೊಂಬಂದು ಮಾಡ್ತೀವಿ
ಅಲ್ಲ, ಈಗ ನಿಮ್ಗೆ ಗೊಂದ
ಸರ್, ಡ್ರೈವರ್ ಎಲ್ಲ
ಅಷ್ಟೇ.
ಗೊಂದಲ ಆಗಿದ್ದೇನೋ ಸರ್?
ನಿಮ್ಮ ಜೊತೆ ನಿಮ್ಮ ವಯಸ್ಸಲ್ಲಿದ್ದಾರೆ ಸರ್?
ಯಾವ ವಿಷಯದಲ್ಲಿ ಗೊಂದಲ ಆಗಿದ್ದು ಸರ್?
ಒಂದಾಗಿದೆ ಅಂದರೆ ಈಗ ಸಾಹೇಬ್ರು ಏನಂತಾರೆ, ಅವರು ನೀವು ಎಫ್ ಐ ಆರ್ ಮಾಡಲೇ ಯಾಕೆ ಇಟ್ಕೊಂಡ್ರಿ ಅದನ್ನು, ಮತ್ತೆ ಅವರು ಇದು ಡಿಟೈನ್ ಮಾಡಿದಿರಿ ಅನ್ನೋದು ಸಾಹೇಬ್ರು ಹೇಳ್ತಾ ಇದ್ರು. ಬಟ್ ಆ್ಯಕ್ಚುಲಿ ಆಗಿ ಅದು ರಿಪೋರ್ಟ್ ಬರಲಿ, ಒಂದು ಕೆಮಿಕಲ್ ರಿಪೋರ್ಟ್ ಬರಲಿ ಅನ್ನೋ ಸಂಬಂಧ ಅಷ್ಟೇ ಒಂದಾಗಿದೆ. ಅದು ಒಂದು ಮತ್ತೇನಿಲ್ಲ, ಮಿಸ್ಕಮ್ಯುನಿಕೇಷನ್ ಆಗಿದೆ ಅಷ್ಟೇ.
ಸರ್, ಈಗ ಸರ್ ವೆಹಿಕಲ್ ಮಾತ್ರ ಸರ್ ವೆಹಿಕಲ್ ಮಾತ್ರ ಇದೆ ಸರ್, ಡ್ರೈವರ್ ನೀವು ಇಟ್ಕೊಂಡಿದ್ರು?
ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಅದು ಈಗ ವೆಹಿಕಲ್ ನಮ್ಮ ಚೆಕ್ ಪೋಸ್ಟ್ ನಿಲ್ಲಿಸಿದ ಮೇಲೆ ಡ್ರೈವರು ವೆಹಿಕಲ್ ಬಿಟ್ಟು ಹೋಗಕ್ಕೆ ಹೋಗಲ್ಲ.
ವೆಹಿಕಲ್ ಮಾತ್ರ ಇದೆ ಡ್ರೈವರ್?
ಅವ್ನ ವೆಹಿಕಲ್ ಆಸ್ his ಅವ್ನ ಪ್ರಾಪರ್ಟಿ ಅದು, ಆಸ್ತಿ ಎಲ್ಲ ಬಿಟ್ಟು ಹೋಗಲ್ಲ. ಅಲ್ಲಿ ಗಾಡಿಯಲ್ಲಿ ಮಲಗಿದ್ದ ನಮ್ಮವ್ರು ಹಿಂಗೆ ಅಂದ್ಕೂಡಲೇ ಒಳಗೆ ಬಂದಿದೆ. ಅದು ಮಿಸ್ಕಮ್ಯುನಿಕೇಷನ್ ಆಗಿದೆ ಅಷ್ಟೇ. ಮತ್ತೆ ನಮಗೆ ಸಾವಿರ ಬಿಟ್ಟರೆ ಬೀದರಲ್ಲಿ ಬೇರೆ ಏನು ವಿಷಯ ಇಲ್ಲ.
ಇವತ್ತು ಮಾಜಾಳಿ ಗೇಟ್ ಹತ್ರ ಒಂದು ಸ್ಪಿರಿಟ್ ವೆಹಿಕಲ್ ನಾಲ್ಕನೇ ತಾರೀಕಿನಿಂದ ಡಿಟೇನ್ ಮಾಡಿ ಇಟ್ಟಿದ್ದಾರೆ. ಅದು ಅವರಿಗೆ ಐದು ಆರು ಇವತ್ತು ನನಗೆ ಕೆಲವರು ಫೋನ್ ಮಾಡಿ ಹೇಳಿದರು ದೂರವಾಣಿ ಮೂಲಕ, ಇಂಥ ಒಂದು ಗಾಡಿ ಇಲ್ಲಿ ನಿಲ್ಲಿಸಿದ್ದಾರೆ ಮತ್ತು ಇದು ಅವ್ರ ಡ್ರೈವರ್ ಮತ್ತು ಎಸ್ಕಾರ್ಟನ್ನು ಪಾಪ ಡೇಂಜರಸ್ ಪೊಸಿಷನ್ನಲ್ಲಿ ಇದ್ದಾರೆ ಅಂತ ಹೇಳಿದರು. ಆವಾಗ ನಾನು ಇಲ್ಲಿ ಬಂದು ಅವ್ರಿಗೆ ಕೇಳಿದೆ, ಈ ನಮ್ಮ ಡ್ರೈವರ್ ಮತ್ತು ಅವ್ರಿಗೆ ಏನಾದರೂ ನೀವು ಶಿಕ್ಷೆ ಅಥವಾ ಏನಾದರೂ ಬುಕ್ ಕೇಸ್ ಬುಕ್ ಮಾಡಿದ್ರೆ ಕೇಳಿದೆ. ಆವಾಗ ಅಲ್ಲಿ ಇಲ್ಲಿ ಆಫೀಸರ್ಸ್ ಒಂದು ಹೇಳಿ, ಇನ್ನೂ ಏನು ಕೇಸ್ ಬುಕ್ ಮಾಡಿಲ್ಲ, ಸಸ್ಪೆಕ್ಟ್ ಇದೆ ಅಂತ ನಾವು ಅವರನ್ನು ಏನು ಮಾಡಿದ್ದೇವೆ, ಇಟ್ಕೊಂಡಿದ್ದೇವೆ. ಅವ್ರ ಗಾಡಿಯಲ್ಲಿ ಮತ್ತು ತಮ್ಮ ಆಫೀಸ್ನಲ್ಲಿ ಸ್ವಲ್ಪ ಅವ್ರಿಗೆ ಕೂತ್ಕೊಳ್ಳಿಕ್ಕೆ ಅಥವಾ ಮಲಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ನಾನು ಡಿ ಎಸ್ ಪಿ ಅವರಿಗೂ ಜಾಗದಲ್ಲಿ ಕರೆಸಿದ್ದೇನೆ ಮತ್ತು ಪಿ ಎಸ್ ಐ ಅವರಿಗೂ ಕರೆಸಿದ್ದೇನೆ. ಇಂಥ ಏನು ದಂಧೆಗಳು ನಡೆಯುವಾಗ ಅವರು ಡಿಟೇನ್ ಮಾಡಬೇಕಿತ್ತು ನನಗೆ ಕಾಣ್ತದೆ. ಯಾವಾಗ ಫಸ್ಟ್ ದಿವಸನೇ ಸಸ್ಪೆಕ್ಟ್ ಇದ್ದರೂ ಸಹ, ಬಟ್ ಅವರು ಕಾಯ್ದೆ ಕಾನೂನಿನ ಪ್ರಕಾರ ಅವರಿಗೆ ಅವಕಾಶ ಇದೆ ಅಂತ ಅವ್ರು ಹೇಳ್ತಾರೆ ಡಿ ಎಸ್ ಪಿ ಅವರ ಸಮ್ಮುಖದಲ್ಲಿ. ಆದ್ದರಿಂದ ನಾನು ಅವ್ರಿಗೆ ಹೇಳಿದೆ, ನಾವು ನಾಳೆ ಬೆಳಿಗ್ಗೆ ತನಕ ಅವ್ರಿಗೆ ರಿಪೋರ್ಟ್ ಬರ್ತದೆ. ಆ ರಿಪೋರ್ಟ್ ಬಂದಮೇಲೆ ಅದನ್ನು ಸೀಸ್ ಮಾಡೋದು ಅಥವಾ ಆ ರಿಪೋರ್ಟ್ ಸರಿ ಇದ್ದರೆ ಬಿಡುವುದು ಅವರ ಡಿಸಿಷನ್ ತಗೊಳ್ತಾರಂತ ಇವತ್ತು ಹೇಳಿದ್ದಾರೆ. ಬಟ್ ನನಗೆ ಇವತ್ತು ಒಂದು ಬೇಜಾರಿಗೆ ಮನ್ಸಿಗೆ ಕಾಣ್ತಂತ ಹೇಳಿದರೆ, ಯಾರೂ ಇಲ್ಲಿ ಡ್ರೈವರ್ ಅವರು ಪಾಪ ಒಂದು ಗಾಡಿ ಓಡಿಸುವವನೇ ಬಿಟ್ಟರೆ ಮತ್ತು ಅವನಿಗೇನು ಸಂಬಂಧ ಇರೋದಿಲ್ಲ. ಅವನಿಗೆ ಮೂರು ಮೂರು ದಿವಸ ಒಂದು ಕಡೆ ಇಟ್ಟರೆ ಅದು ತಪ್ಪು ಅಂತ ನನಗೆ ಕಾಣ್ತಾ ಇದೆ. ಆದರೆ ಅದನ್ನು ಅವರು ಇನ್ವೆಸ್ಟಿಗೇಷನ್ ಅಂಡರ್ ಇಟ್ಟಿದ್ದಾರೆ ಅಂತ ಅವರು ನಮ್ಮ ಡಿ ಎಸ್ ಪಿ ಮೂಲಕ ಮುಖಾಂತರ ಇಲ್ಲಿ ಇಲ್ಲೇ ಸ್ಪಾಟ್ನಲ್ಲೇ ಹೇಳಿದ್ದಾರೆ. ಆದ್ದರಿಂದ ನಾಳೆ ತನಕ ಅವರಿಗೆ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ, ಅದನ್ನು ಕಂಪಲ್ಸರಿ ಕ್ಲಿಯರ್ ಕ್ಲಿಯರ್ ಮಾಡಬೇಕಂತ ಹೇಳಿದ್ದೇನೆ.
Okay, thanks.
Sir, ಇದು ಏನು ಸ್ಪಿರಿಟ್ ಸರ್ ಅದು?
ಅದು ಇಂಡಸ್ಟ್ರಿಯಲ್ ಸ್ಪಿರಿಟ್. ಯಾವ ಸ್ಪಿರಿಟ್ ಅಪ್ಪ ಅದು? ಯಾವ ಸ್ಪಿರಿಟ್? ಸ್ಪಿರಿಟ್ ಅಂತೆ.
ಎಲ್ಲಿಂದ ಬಂದಿತ್ತು ಸರ್ ಅದು?
ಎಲ್ಲಿಂದ ನೀವು ಹೇಳ್ಬೋದು, ನಾನು ಕ್ಲಿಯರ್ ಕಟ್ ಹೇಳಿದ್ದೀನಿ, ಅದಕ್ಕೆ ನೀವು ಹೇಳಿ.